ನಮಸ್ತೆ ವೀಕ್ಷಕರೇ, ಇಂದು ನಾವು ಮಾತನಾಡಲಿದ್ದೇವೆ ಕಪ್ಪು ಬೆಕ್ಕು ದಾರಿ ದಾಟಿದರೆ ಅಪಶಕುನವೆಂದು ಜನರು ಏಕೆ ನಂಬುತ್ತಾರೆ? ನಮ್ಮ ಸಮಾಜದಲ್ಲಿ ಈ ನಂಬಿಕೆ ಬಹಳ ಹಳೆಯದು. ಆದರೆ ನಿಜಕ್ಕೂ ಇದರಲ್ಲಿ ಯಾವುದಾದರೂ ಸತ್ಯವಿದೆಯೇ ಅಥವಾ ಇದು ಕೇವಲ ಮೂಢನಂಬಿಕೆಯೇ? ಈ ಎಲ್ಲ ಪ್ರಶ್ನೆಗಳಿಗೆ ಇವತ್ತು ಉತ್ತರ ಹುಡುಕೋಣ. ಕಪ್ಪು ಬೆಕ್ಕಿನ ಕುರಿತು ನಂಬಿಕೆಗಳು ಸಾವಿರಾರು ವರ್ಷಗಳ ಹಿಂದಿನಿಂದಲೇ ಪ್ರಚಲಿತದಲ್ಲಿವೆ. ಪೂರ್ವಕಾಲದಲ್ಲಿ ಜನರು ನಂಬಿದ್ದಂತೆ ಕಪ್ಪು ಬೆಕ್ಕು ರಾತ್ರಿ ಶಕ್ತಿಯ ಪ್ರತಿ, ಅಂದರೆ ಅಂಧಕಾರವನ್ನು ಪ್ರತಿನಿಧಿಸುವ ಪ್ರಾಣಿ. ಹಿಂದೂ ಧರ್ಮದಲ್ಲಿ ಕೆಲವು ಗ್ರಂಥಗಳಲ್ಲಿ ಕಪ್ಪು ಬೆಕ್ಕಿನ ಉಲ್ಲೇಖ ಇದೆ. ಆದರೆ ಎಲ್ಲಿಯೂ ಕೂಡ ಕಪ್ಪು ಬೆಕ್ಕು ಅಪಶಕುನ ಎನ್ನಲಾಗಿದೆ ಎಂದು ಹೇಳಿಲ್ಲ. ಕಪ್ಪು ಬಣ್ಣವನ್ನು ಕತ್ತಲೆ, ಅಜ್ಞಾನ ಮತ್ತು ಭಯದ ಸಂಕೇತವಾಗಿ ಜನರು ನೋಡುತ್ತಿದ್ದರು. ಹೀಗಾಗಿ ರಾತ್ರಿ ಸಮಯದಲ್ಲಿ ಕಪ್ಪು ಬೆಕ್ಕು ದಾರಿ ದಾಟಿದರೆ ಅದು ಅದೃಶ್ಯ ಶಕ್ತಿಯ ಸೂಚನೆ ಎಂದು ಭಾವಿಸಲಾಗುತ್ತಿತ್ತು. ಆದರೆ ಧಾರ್ಮಿಕ ದೃಷ್ಟಿಯಿಂದ ಕಪ್ಪು ಬೆಕ್ಕು ಅಪಶಕುನ ಎನ್ನುವುದಕ್ಕೆ ಯಾವುದೇ ಶಾಸ್ತ್ರಾಧಾರ ಇಲ್ಲ. ಈ ನಂಬಿಕೆ ನಿಜವಾಗಿ ಭಾರತದಿಂದ ಹುಟ್ಟಿಲ್ಲ. ಪಾಶ್ಚಾತ್ಯ ರಾಷ್ಟ್ರಗಳಲ್ಲಿ, ವಿಶೇಷವಾಗಿ ಯುರೋಪ್ನ ಮಧ್ಯಯುಗದಲ್ಲಿ ಕಪ್ಪು ಬೆಕ್ಕನ್ನು ಮಾಯಾಗಾರ್ತಿ ಅಥವಾ ಡೈನಿಯ ಜೊತೆ ಸಂಪರ್ಕಿಸಲಾಗುತ್ತದೆ. ಜನರು ನಂಬುತ್ತಿದ್ದರು ಡೈನಿಯರು ತಮ್ಮ ಆತ್ಮವನ್ನು ಕಪ್ಪು ಬೆಕ್ಕಿನ ರೂಪದಲ್ಲಿ ಇಡುತ್ತಾರೆ. ಹೀಗಾಗಿ ಕಪ್ಪು ಬೆಕ್ಕನ್ನು ಕಂಡರೆ ದುಷ್ಟಶಕ್ತಿ ಹತ್ತಿರದಲ್ಲಿದೆ ಎಂದು ಭಯಪಡುತ್ತಿದ್ದರು. ಈ ಪಾಶ್ಚಾತ್ಯ ನಂಬಿಕೆಗಳು ನಂತರ ಭಾರತಕ್ಕೆ ಬಂದು ಸೇರಿ ನಮ್ಮ ಜನಪದ ನಂಬಿಕೆಗಳೊಂದಿಗೆ ಮಿಶ್ರಣವಾಗಿ ಕಪ್ಪು ಬೆಕ್ಕು ದಾರಿ ದಾಟಿದರೆ ಅಪಶಕುನ ಎಂಬ ಕಲ್ಪನೆ ಹುಟ್ಟಿತು. ವೈಜ್ಞಾನಿಕವಾಗಿ ನೋಡಿದರೆ ಬೆಕ್ಕಿನ ಬಣ್ಣದಿಂದ ನಮ್ಮ ಜೀವನದಲ್ಲಿ ಯಾವುದೇ ದುಷ್ಪರಿಣಾಮ ಆಗುವುದಿಲ್ಲ. ಬೆಕ್ಕು ಕೇವಲ ಒಂದು ಪ್ರಾಣಿ, ಅದು ತನ್ನ ದಾರಿಗೆ ಹೋಗುತ್ತದೆ. ಮನುಷ್ಯನ ಭಾಗ್ಯ, ಶಕುನ ಇವು ಬೆಕ್ಕಿನ ಚಲನೆಯಿಂದ ಬದಲಾಗುವುದಿಲ್ಲ. ವಿಜ್ಞಾನ ಹೇಳುತ್ತದೆ, ಈ ನಂಬಿಕೆ ಕೇವಲ ಮೆಂಟಲ್ ಪ್ಲಾಸ್ಬೋ ಎಫೆಕ್ಟ್. ನಾವು ಯಾವುದನ್ನಾದರೂ ದುಷ್ಟವೆಂದು ನಂಬಿದರೆ ನಮ್ಮ ಮನಸ್ಸು ಅದಕ್ಕೆ ಅನುಗುಣವಾಗಿ ಪ್ರತಿಕ್ರಿಯಿಸುತ್ತದೆ. ಆದ್ದರಿಂದ ನಾವು ಅನುಭವಿಸುವ ದುಃಖ ಅಥವಾ ತಪ್ಪುಗಳು ಮನಸ್ಸಿನ ನಂಬಿಕೆಯಿಂದ ಉಂಟಾಗುತ್ತವೆ ಹೊರತು ಬೆಕ್ಕಿನಿಂದ ಅಲ್ಲ.
ಹಿಂದೂ ಧರ್ಮದಲ್ಲಿ ಪ್ರತಿ ಪ್ರಾಣಿಗೂ ದೇವತಾತ್ಮಕ ಸ್ಥಾನ ನೀಡಲಾಗಿದೆ. ಬೆಕ್ಕನ್ನು ದೇವಿ ಶಕ್ತಿ ಲಕ್ಷ್ಮಿಯ ವಾಹನವೆಂದು ಕೆಲವು ಪುರಾಣಗಳಲ್ಲಿ ಹೇಳಲಾಗಿದೆ. ಅಂದರೆ ಕಪ್ಪು ಬೆಕ್ಕು ಸಹ ದೇವಿಯ ಒಂದು ರೂಪದ ಸೂಚನೆ. ಮತ್ತು ನಮ್ಮ ಹಿರಿಯರು ಹೇಳಿದಂತೆ ಯಾವ ಪ್ರಾಣಿಯನ್ನು ಅಪಶಕುನವೆಂದು ಕರೆಯಬಾರದು. ಅದು ಜೀವಂತ ಸೃಷ್ಟಿ, ದೇವರ ರೂಪ. ಆದ್ದರಿಂದ ಕಪ್ಪು ಬೆಕ್ಕು ದಾರಿ ದಾಟಿದರೆ ನಿಲ್ಲಬೇಡಿ. ಅದಕ್ಕೂ ತನ್ನ ಬದುಕು ಇದೆ ಎಂದು ಯೋಚಿಸಿ ನಿಮ್ಮ ದಾರಿಯಲ್ಲಿ ನೀವು ಮುಂದುವರಿಯಿರಿ. ಆಧ್ಯಾತ್ಮಿಕವಾಗಿ ನೋಡಿದರೆ ಪ್ರಕೃತಿಯಲ್ಲಿ ಯಾವುದೇ ಘಟನೆ ಅಪಶಕುನ ಅಥವಾ ಶುಭ ಶಕುನ ಅಲ್ಲ. ಎಲ್ಲವೂ ನಿಮ್ಮ ಮನೋಭಾವದ ಪ್ರತಿಫಲನ. ನೀವು ಧನಾತ್ಮಕ ಮನಸ್ಸಿನಿಂದ ಬದುಕಿದರೆ ಪ್ರತಿ ಘಟನೆ ಒಳ್ಳೆಯದಾಗಿಯೇ ತೋರುತ್ತದೆ. ನೀವು ನಕಾರಾತ್ಮಕವಾಗಿ ನೋಡಿದರೆ ಎಲ್ಲವೂ ದುಷ್ಟವೆನಿಸುತ್ತದೆ. ಆದ್ದರಿಂದ ಕಪ್ಪು ಬೆಕ್ಕು ದಾರಿ ದಾಟಿದರೆ ಅದನ್ನು ದೇವರ ಕೃಪೆ ಎಂದು ನೋಡಿ. ಮನಸ್ಸಿನಲ್ಲಿ ಶಾಂತಿ ಇರಲಿ. ಕಪ್ಪು ಬೆಕ್ಕು ಅಪಶಕುನ ಅಲ್ಲ, ಅದು ಕೇವಲ ಮೂಢನಂಬಿಕೆ, ಪಾಶ್ಚಾತ್ಯ ಪ್ರಭಾವದಿಂದ ಬಂದ ಕಲ್ಪನೆ. ವೈಜ್ಞಾನಿಕವಾಗಿ ಬೆಕ್ಕಿನ ಬಣ್ಣ ನಮ್ಮ ಜೀವನದ ಮೇಲೆ ಪ್ರಭಾವ ಬೀರುವುದಿಲ್ಲ. ಧಾರ್ಮಿಕವಾಗಿ ಎಲ್ಲ ಜೀವಿಗಳು ದೇವರ ರೂಪ. ಆಧ್ಯಾತ್ಮಿಕವಾಗಿ ನಿಮ್ಮ ಮನಸ್ಸೇ ನಿಮ್ಮ ಭಾಗ್ಯವನ್ನು ನಿರ್ಧರಿಸುತ್ತದೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ KANNADA BANK ಅನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.